ಸ್ಮಗ್ಲಿಂಗ್, ಇಂಟರ್ನ್ಯಾಷನಲ್ ಸ್ಮಗ್ಲಿಂಗ್ ಈ ಪದಗಳನ್ನು ನಾವು ಕೇಳಿಯೇ ಇರ್ತೇವೆ. ಚಿನ್ನ ಸ್ಮಗ್ಲಿಂಗ್, ಶಸ್ತ್ರಾಸ್ತ್ರ ಸ್ಮಗ್ಲಿಂಗ್, ಡ್ರಗ್ ಸ್ಮಗ್ಲಿಂಗ್, ಹೀಗೆ ಅನೇಕ ರೀತಿಯ ಸ್ಮಗ್ಲಿಂಗ್ಸ್ ಪ್ರತಿನಿತ್ಯ ಜಗತ್ತಿನಲ್ಲಿ ನಡೀತಾನೇ ಇರುತ್ತೆ. ಆದರೆ ನಾವಿವತ್ತು ನಿಮಗೆ ಹೇಳ್ತಾ ಇರೋ ವಿಚಾರ ಏನಂದ್ರೆ ಹೆಂಡತಿಯರ ಸ್ಮಗ್ಲಿಂಗ್. ಎಸ್, ಆಶ್ಚರ್ಯವಾದ್ರೂ ಇದು ಸತ್ಯ. ಇದು ನಡೀತಾ ಇರೋದು ಚೀನಾ ಗಂಡಸರಿಂದ. ಇದಕ್ಕೆ ಕಾರಣ ಹುಡುಕುವಂತಹ ಪ್ರಯತ್ನ ಈ ವಿಡಿಯೋದಲ್ಲಿದೆ. ಚೀನಾ ಗಂಡಸರಿಗೆ ಬೇರೆ ಇಡೀ ವಿಶ್ವವೇ ತನ್ನ ಆರ್ಥಿಕ ಮತ್ತು ತಾಂತ್ರಿಕ ಪ್ರಗತಿಗೆ ಬೆರಗಾಗುವಂತೆ ಮಾಡಿದ ಚೀನಾ ಇಂದು ಒಂದು ಅಸಾಧ್ಯವಾದ ಸಾಮಾಜಿಕ ಸಮಸ್ಯೆಯಲ್ಲಿ ಸಿಲುಕಿದೆ. ಬುಲೆಟ್ ಟ್ರೈನ್ಗಳು, ಡ್ರೋನ್ಗಳು ಮತ್ತು ಅತ್ಯಾಧುನಿಕ ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿರುವ ಚೀನಾ ಗಂಡಸರಿಗೆ ಇಂದು ಮದುವೆ ಆಗಲು ವಧುಗಳೇ ಸಿಗ್ತಾ ಇಲ್ಲ. ಈ ಕಾರಣದಿಂದಾಗಿಯೇ ಚೀನಾದಲ್ಲಿ ಲೆಫ್ಟ್ ಓವರ್ ಮೆನ್ ಅನ್ನುವ ಪುರುಷರ ದೊಡ್ಡ ಸಮುದಾಯವೇ ಸೃಷ್ಟಿಯಾಗಿದೆ. ಈ ಭೀಕರ ಸಮಸ್ಯೆಗೆ ಮೂಲ ಕಾರಣ ಚೀನಾದ ಕಠಿಣ ಜನಸಂಖ್ಯಾ ನಿಯಂತ್ರಣ ನೀತಿ. ಒಂದು ಮಗುವಿನ ನೀತಿ ಅಂದ್ರೆ ಒನ್ ಚೈಲ್ಡ್ ಪಾಲಿಸಿ. 1982ರಲ್ಲಿ ಇದನ್ನ ಸಂವಿಧಾನಾತ್ಮಕವಾಗಿ ಜಾರಿಗೆ ತರಲಾಯಿತು. ಇದರ ಜೊತೆಗೆ ಚೀನಾದಲ್ಲಿ ಆಳವಾಗಿ ಬೇರೂರಿರುವ ಗಂಡು ಮಕ್ಕಳ ಮೇಲಿನ ಸಾಂಸ್ಕೃತಿಕ ಒಲವು ಮತ್ತು ಪಿತೃಪ್ರಧಾನ ವ್ಯವಸ್ಥೆಯಿಂದಾಗಿ ಬಹುತೇಕ ಕುಟುಂಬಗಳು ಲಿಂಗ ಆಧಾರಿತ ಗರ್ಭಪಾತಗಳನ್ನೇ ಅವಲಂಬಿಸಿದ್ರು. ಇದರ ಪರಿಣಾಮವಾಗಿ ಸ್ತ್ರೀ ಪುರುಷರ ಅನುಪಾತದಲ್ಲಿ ತೀವ್ರವಾದ ಜನಸಂಖ್ಯಾ ವಿರೂಪ ಉಂಟಾಯಿತು. ಇಂದು ಇದರ ಪರಿಣಾಮ ಎಷ್ಟಿದೆ ಅಂದ್ರೆ 2020ರ ಹೊತ್ತಿಗೆ ಚೀನಾದಲ್ಲಿ ಮಹಿಳೆಯರಿಗಿಂತ 3ರಿಂದ 4 ಕೋಟಿ ಅಧಿಕ ಪುರುಷರು ಹುಟ್ಟಿಕೊಂಡ್ಬಿಟ್ಟಿದ್ರು. 2050ರ ವೇಳೆಗೆ ಸುಮಾರು 4ರಿಂದ 5 ಕೋಟಿ ಚೀನಿ ಪುರುಷರು ಮದುವೆಯಾಗದೆ ಉಳಿಬಹುದು ಅಂತ ತಜ್ಞರು ಅಂದಾಜಿಸಿದ್ದಾರೆ. ಮದುವೆಗೆ ಹೆಣ್ಣು ಮಕ್ಕಳ ಈ ತೀವ್ರ ಕೊರತೆ ಚೀನಾದಲ್ಲಿ ವಧು ಮಾರುಕಟ್ಟೆಯನ್ನ ಸೃಷ್ಟಿಸಿದೆ. ಬ್ರೈಡ್ಸ್ ಪ್ರೈಸ್ ಅಥವಾ ವಧುಗಳ ಬೆಲೆ ಆಕಾಶಕ್ಕೇರಿದೆ. ಕೆಲವು ಗ್ರಾಮೀಣ ಪ್ರದೇಶಗಳಲ್ಲಿ ಮದುವೆಗಾಗಿ ವರನ ಕುಟುಂಬ 30ರಿಂದ 40 ಲಕ್ಷ ರೂಪಾಯಿಗಳಿಗೆ ಸಮನಾದಂತಹ ದೊಡ್ಡ ಮೊತ್ತದ ಹಣವನ್ನ ವಧು ದಕ್ಷಿಣೆಯಾಗಿ ನೀಡಬೇಕಾಗಿದೆ. ಪರಿಣಾಮವಾಗಿ ಚೀನಿ ಪುರುಷರು ಇದೀಗ ಅಕ್ರಮ ಮತ್ತು ಕಾನೂನು ಬಾಹಿರ ಮಾರ್ಗಗಳನ್ನ ಅನುಸರಿಸ್ತಾ ಇದ್ದಾರೆ. ನೆರೆಯ ರಾಷ್ಟ್ರಗಳಾದ ಕಾಂಬೋಡಿಯಾ, ಮಯನ್ಮಾರ್, ವಿಯೆಟ್ನಾಂ, ನೇಪಾಳ, ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದಂತಹ ದೇಶಗಳಿಂದ ಮಹಿಳೆಯರನ್ನ ಚೀನಾಗೆ ಕಳ್ಳ ಸಾಗಾಣಿಕೆ ಮಾಡಲಾಗ್ತಾ ಇದೆ. ವಾಸ್ತವವಾಗಿ ಚೀನಿ ಗಂಡಸರು ನೆರೆಯ ದೇಶಗಳಿಗೆ ಹೋಗಿ ಅಲ್ಲಿ ಮದುವೆ ಹೆಣ್ಣಿನ ಶಾಪಿಂಗ್ ನಡೆಸ್ತಾ ಇದ್ದಾರೆ.
ಈ ದೇಶಗಳ ಮಹಿಳೆಯರು ತಮ್ಮ ಬಡತನ ಮತ್ತು ನಿರುದ್ಯೋಗದಿಂದಾಗಿ ಬಳಲ್ತಾ ಇದ್ದಾರೆ. ಚೀನಿ ಗಂಡಸರ ಈ ಆಫರ್ ಅವರಿಗೆ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಹೊಸ ಗಂಡ ಸಿಗ್ತಾನೋ, ಹೆಂಡತಿ ಅನ್ನೋ ಹೊಸ ನೌಕರಿ ಸಿಗುತ್ತೋ, ಒಟ್ಟಾರೆಯಾಗಿ ಒಂದು ಹೊಸ ಜೀವನವಂತೂ ಸಿಗುತ್ತೆ ಅಂದ್ಕೊಂಡು ಮದುವೆಗೆ ಒಪ್ಕೊಳ್ತಾ ಇದ್ದಾರೆ. ಈ ಮಧ್ಯೆ ಚೀನಾ ಸರ್ಕಾರ ಈ ಸಮಸ್ಯೆಯಿಂದ ಕಂಗಾಲಾಗ್ಬಿಟ್ಟಿದೆ. ಹೊರ ದೇಶಗಳಿಂದ ಹೆಂಡತಿಯರನ್ನ ಕರೆತರಬಾರ್ದು ಅಂತ ಕಟ್ಟುನಿಟ್ಟಾಗಿ ತಿಳಿಸಿದೆ. ನೆರೆ ದೇಶದಲ್ಲಿರುವಂತಹ ತನ್ನ ರಾಯಭಾರಿ ಕಚೇರಿಗಳಿಗೂ ಈ ಬಗ್ಗೆ ಸ್ಪಷ್ಟ ಸೂಚನೆ ಹೋಗಿದೆ. ಮಾನವ ಹಕ್ಕುಗಳ ವರದಿ ಪ್ರಕಾರ ಕಳ್ಳ ಸಾಗಾಣಿಕೆಗೊಳಗಾದ ಅನೇಕ ಮಹಿಳೆಯರು ಇಲ್ಲಿ ಬಂಧನ, ಅತ್ಯಾಚಾರ ಮತ್ತು ಬಲವಂತದ ಹೆರಿಗೆಗೆ ಒಳಗಾಗ್ತಾ ಇದ್ದಾರೆ. ಕೆಲವೊಮ್ಮೆ 14ರಿಂದ 16 ವರ್ಷದ ಯುವತಿಯರು ಸಹ ಸ್ವಾತಂತ್ರ್ಯಕ್ಕೆ ಬದಲಾಗಿ ಮಗುವಿಗೆ ಜನ್ಮ ನೀಡಲು ಒತ್ತಾಯಿಸಲಾಗ್ತಾ ಇದೆ ಅಂತ ವರದಿಗಳು ಇದೆ. ಇದು ಕೇವಲ ಮದುವೆಯಲ್ಲ, ಇದೊಂದು ಸ್ಪಷ್ಟವಾದ ಮಾನವ ಕಳ್ಳ ಸಾಗಣೆ ಮತ್ತು ಸಂಘಟಿತ ಅಪರಾಧ. ಚೀನಾದ ಈ ಬಿಕ್ಕಟ್ಟು ಇಡೀ ಜಗತ್ತಿಗೆ ಒಂದು ಗಂಭೀರ ಎಚ್ಚರಿಕೆಯಾಗಿದೆ. 2015ರಲ್ಲಿ ಚೀನಾ ತನ್ನ ಒಂದು ಮಗುವಿನ ನೀತಿಯನ್ನ ರದ್ದುಗೊಳಿಸಿದ್ರೂ ಅದಾಗಲೇ ಬಹಳ ತಡವಾಗಿತ್ತು. 2050ರ ನಂತರವೇ ಈ ಸಮಸ್ಯೆಯ ಪರಿಣಾಮ ಕಡಿಮೆಯಾಗುವಂತಹ ಸಾಧ್ಯತೆ ಇದೆ. ಪಾಕಿಸ್ತಾನ ಚೀನಾವನ್ನ ತನ್ನ ಪರಮ ಮಿತ್ರ ಅಂತಾನೆ ನಂಬ್ಕೊಂಡಿದೆ. ಆದ್ರೆ ಚೀನಿ ಗಂಡಸರು ಪಾಕಿಸ್ತಾನವನ್ನು ಬಿಟ್ಟಿಲ್ಲ. ಅಲ್ಲಿನ ಹೆಣ್ಮಕ್ಳಿಗೆ ದುಡ್ಡಿನ ಆಮಿಷವನ್ನ ತೋರಿಸಿ ಮದುವೆಯಾಗಿ ಅವರನ್ನ ತಮ್ಮ ದೇಶಕ್ಕೆ ಸ್ಮಗ್ಲಿಂಗ್ ಮಾಡ್ತಿದ್ದಾರೆ. ಯಾವುದೇ ಸಮಾಜ ಲಿಂಗ ಸಮಾನತೆ ಮತ್ತು ಸಮಾನ ಅವಕಾಶಗಳನ್ನ ನಿರ್ಲಕ್ಷಿಸಿದ್ರೆ ಅದು ಇಂತಹ ಭೀಕರ ಸಾಮಾಜಿಕ ಬಿಕ್ಕಟ್ಟಿನ ಕಡೆಗೆ ಸಾಗುತ್ತೆ ಅನ್ನೋದನ್ನ ಚೀನಾದ ಈ ಕಥೆ ಸಾರುತ್ತೆ. ಭಾರತ ಸಹ ಈ ಸಮಸ್ಯೆಯ ಬಗ್ಗೆ ಗಮನ ಹರಿಸಲೇಬೇಕು. ನಮ್ಮಲ್ಲಿನ ಗಂಡು ಮಕ್ಕಳ ಮೇಲಿನ ಒತ್ತಡ, ಸ್ತ್ರೀ ಭ್ರೂಣ ಹತ್ಯೆ ಮತ್ತು ಲಿಂಗಾನುಪಾತದ ತಾರತಮ್ಯವನ್ನ ಸರಿಪಡಿಸದೇ ಇದ್ರೆ ಚೀನಾ ಎದುರಿಸಿದ ಮ್ಯಾರೇಜ್ ಸ್ಕ್ವೀಸ್ ನಮಗೆ ಎದುರಾಗುವಂತಹ ಸಾಧ್ಯತೆ ಇದೆ. ಮಹಿಳೆಯರಿಗೆ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ಸಬಲೀಕರಣವನ್ನ ನೀಡಿ ಸಮಾನತೆಯನ್ನ ತರುವ ಮೂಲಕ ನಾವು ಇಂತಹ ಸಾಮಾಜಿಕ ಬಿಕ್ಕಟ್ಟುಗಳನ್ನ ದೂರ ಇಡಬಹುದು.